ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರಲ್ಲಿ ಕಾಣ್ತಕ್ಕಂಥ ದೃಶ್ಯವನ್ನು ನಮ್ಮೆಲ್ಲ ಗಮನಿಸಬಹುದು. ಬಂಗಾರಪೇಟೆ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಇವತ್ತು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಒಂದು ಸ್ವಲ್ಪ ನಿಮಗೆ ಡೀಟೇಲ್ಸ್ ಆಗಿ ಕೊಡ್ತೀನಿ. ಇತ್ತೀಚೆಗಷ್ಟೇ ಕೋಲಾರ ಹಾಲು ಒಕ್ಕೂಟ ನಿಗಮದ ಚುನಾವಣೆ ನಡೆಯಿತು. 540 ಕೂಡ ನಡೀತು. ನಾನಾ ನೀನಾ ಅನ್ನೋ ಒಂದು ರಭಸದಿಂದ ಚುನಾವಣೆ ನಡೆಸಿದ್ರು. ಕೆಲವರೆಲ್ಲ ಗೆದ್ದಿದ್ದಾರೆ, ಕೆಲವರು ಸೋತಿದ್ದಾರೆ ಕೂಡ. ಆದರೆ ಎಸ್ ಎನ್ ನಾರಾಯಣಸ್ವಾಮಿ ಅವರು ಯಾಕೆ ಮಲ್ಲಿಕಾರ್ಜುನ ಖರ್ಗೆ ಹತ್ರ ಇವತ್ತು ಬಂದು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ? ಏನು ಆ ಬೇಡಿಕೆ? ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಇತಿಹಾಸದಲ್ಲಿ ದಲಿತರು ಒಂದು ಸಾರಿ ಕೂಡ ಅಧ್ಯಕ್ಷರಾಗಿಲ್ಲ, ಈ ಬಾರಿ ನನಗೊಂದು ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಇವತ್ತು ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಪರವಾಗಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಹತ್ರ ಹೋಗಿ ಇವತ್ತು ಎಸ್ ಎನ್ ನಾರಾಯಣಸ್ವಾಮಿ ಅವರು ಒಂದು ಮಾತನ್ನು ಹಾಕಿದ್ದಾರೆ. ಈ ಮಾತು ಸುಮಾರು ಕೋಲಾರ ಜಿಲ್ಲೆಯಲ್ಲಿ ಚುನಾವಣೆ ಆದ ನಂತರ ಎಲ್ಲರೂ ಕೂಡ ಬಾಯಲ್ಲಿ ಇದು ಬರ್ತಾ ಇದೆ. ಎಸ್ ಎನ್ ನಾರಾಯಣಸ್ವಾಮಿ ಅವರು ಒಂದ್ಸಾರಿ ಅಧ್ಯಕ್ಷರಾಗಬೇಕು, ದಲಿತರಿಗೊಂದು ಅವಕಾಶ ಕೊಡಬೇಕಂತ ಹೇಳ್ಬಿಟ್ಟು ಸುಮಾರು ಡೈರೆಕ್ಟರ್ಗಳು, ಸುಮಾರು ಜನ ಕೂಡ ಈ ಒಂದು ಸುದ್ದನ್ನು ಎತ್ತಿದ್ದಾರೆ. ಆದರೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಹತ್ರ ಬಂದು ಈ ಒಂದು ಮಾತನ್ನ ಎತ್ತಿದ್ದಾರೆ. ಒಟ್ಟಲ್ಲಿ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ನಿಗಮದಲ್ಲಿ ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋದು ಇವತ್ತು ಕನ್ಫ್ಯೂಸ್ ಆಗಿದೆ. ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಇತಿಹಾಸದಲ್ಲಿ ದಲಿತರು ಇದುವರೆಗೂ ಆಗಿಲ್ಲ, ಆದರೆ ಆಗಬೇಕು ಅನ್ನೋ ಒಂದು ಸದ್ದು ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಇವತ್ತು ಅದನ್ನು ಧ್ವನಿ ಎತ್ತಿದ್ದಾರೆ. ಅದು ಎಲ್ಲಿಗೆ ನಿಲ್ಲಿಸುತ್ತೆ, ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನು ಕೂಡ ನಾನು ಇವತ್ತು ನಿಮಗೆ ಕಡೆ ವಿಡಿಯೋದಲ್ಲಿ ಕೂಡ ತೋರಿಸ್ತೀನಿ. ಕೋಲಾರ ಜಿಲ್ಲೆ ಇತಿಹಾಸದಲ್ಲಿ ದಲಿತರು ನಿರ್ದೇಶಕರು ಕೂಡ ಆಗಿಲ್ಲ, ಅಧ್ಯಕ್ಷ ಕೂಡ ಆಗಿಲ್ಲ. ಆದರೆ ಈ ಬಾರಿ ನಾನು ಆಗಬೇಕು ಅನ್ನೋ ಒಂದು ಸದ್ದನ್ನು ಜಿಲ್ಲೆಯಲ್ಲಿ ಇದನ್ನ ಧ್ವನಿ ಎತ್ತಿದ್ದಾರೆ. ಯಾರು? ಬಂಗಾರಪೇಟೆ ಎಸ್ ಎನ್ ನಾರಾಯಣಸ್ವಾಮಿ ಅವರು. ಬಂಗಾರಪೇಟೆ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿ ಅವರು ಇವತ್ತು ರಾಜಕಾರಣಿಗಳ ಹತ್ರ ಇಟ್ಟಿರ್ತಕ್ಕಂಥ ಬೇಡಿಕೆ ಎಲ್ಲರ ಗಮನ ಕೂಡ ಸೆಳೀತಾ ಇದೆ. ಇವತ್ತು ರಾಜಕಾರಣಿಗಳು ಇದರ ಬಗ್ಗೆ ಯೋಚನೆ ಮಾಡ್ತಾರಾ, ಅಧಿಕಾರಿಗಳು ಮಾಡ್ತಾರಾ, ಅಥವಾ ಸರ್ಕಾರ ಮಾಡ್ತಾರಾ, ಜನರು ಅಥವಾ ಗೆದ್ದಿರ್ತಕ್ಕಂಥ ಏನು ನಿರ್ದೇಶಕರಿದ್ದಾರೆ ಅವರೆಲ್ಲ ಕೂಡ ಯೋಚನೆ ಮಾಡ್ತಾರಾ, ಅಥವಾ ಮಾಲೂರು ಶಾಸಕ ನಂಜೇಗೌಡರು ಅಧ್ಯಕ್ಷರಾಗ್ತಾರಾ, ಎಸ್ ಎನ್ ನಾರಾಯಣಸ್ವಾಮಿ ಅಧ್ಯಕ್ಷರಾಗ್ತಾರಾ, ಅಥವಾ ಮತ್ತೊಬ್ರು ಆಗ್ತಾರಾ ಅನ್ನೋದು ಇವತ್ತು ಕೋಲಾರ ಇತಿಹಾಸದಲ್ಲಿ ಇದೊಂದು ದೊಡ್ಡ ಕುತೂಹಲ ಆಗಿದೆ. ಎಸ್ ಎನ್ ನಾರಾಯಣಸ್ವಾಮಿ ಅವರು ಹೇಳೋ ಪ್ರಕಾರ ಕೋಲಾರ ಜಿಲ್ಲಾ ಇತಿಹಾಸ ಡೈರಿ ಏನಿದೆ ಆ ಇತಿಹಾಸದಲ್ಲಿ ಒಬ್ಬರು ಒಂದು ಸಾರಿ ಕೂಡ ದಲಿತರಿಗೆ ಅವಕಾಶ ಕೊಟ್ಟಿಲ್ಲ, ಒಮ್ಮೆ ಕೊಡಿ ಅನ್ನೋದು ಅವ್ರ ಮಾತು. ಇವತ್ತು ಅವರು ಒಂದು ಮಾತು ಹೇಳಿದ್ರು ಇದಕ್ಕೆ ಮೊದಲು, ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ನಿಗಮಕ್ಕೆ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ದಲಿತರ ಶ್ರಮ ಇದೆ, ದಲಿತರು ಹಾಲಾಗ್ತಾ ಇದ್ದಾರೆ. ಆ ದಲಿತರ ಪರವಾಗಿ ಒಂದು ಬಾರಿ ಇದುವರೆಗೂ ಡೈರಿ ಏನು ಪ್ರಾರಂಭ ಆಗಿದೆ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಒಬ್ಬರು ಕೂಡ ದಲಿತರಾಗಿ ಅಧ್ಯಕ್ಷರಾಗಿಲ್ಲ, ಒಮ್ಮೆ ಈ ಬಾರಿ ನಮಗೊಂದು ಅವಕಾಶ ಕೊಡಿ ಅಂತೇಳಿ ಇವತ್ತು ಸದ್ದಿದ್ದಾರೆ. ಒಟ್ಟಾರೆ ಅದು ಕೂಡ ನಾವೆಲ್ಲ ಯೋಚನೆ ಮಾಡಬೇಕು. ದಲಿತರಿಗೂ ಒಂದು ಅವಕಾಶ ಕೊಡ್ಬೋದು, ತಪ್ಪೇನಿಲ್ಲ. ಆದರೆ ದಲಿತರಿಗೆ ಕೊಡ್ತಾರಾ ಅಥವಾ ಗೌಡ್ರು ಕೊಡ್ತಾರಾ ಅನ್ನೋದು ಇವತ್ತು ಇಡೀ ಕೋಲಾರ ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಕೂಡ ಆಗಿದೆ. ಚುನಾವಣೆ ಬಂತು, ಆ ಚುನಾವಣೆ ನಡೆದಿರೋ ಕತೆ ನೋಡಿದ್ರೆ ಇಡೀ ಇತಿಹಾಸವೇ ಇವತ್ತು ತಿರುಗಿ ನೋಡುತ್ತೆ. ರಾಜಕಾರಣಿಗಳು ನಾ ಮುಂದು ತಾ ಮುಂದು ಅಂತ ಹೇಳ್ಬಿಟ್ಟು ಮತದಾರನ ರೆಸಾರ್ಟ್ಗಳಿಗೆ, ಪಬ್ಬುಗಳಿಗೆ, ಬಾರ್ಗಳಿಗೆ ದೂರ ದೂರ ಹೈದ್ರಾಬಾದ್, ಗೋವಾ ಕರ್ಕೊಂಡೋಗಿ ಆ ಕುಕ್ಕರ್ಗಳು, ಮಿಕ್ಸಿಗಳು ಮತ್ತು ಸುಮಾರು ದುಡ್ಡು. ಇವತ್ತು ಕೆಲವರು ಗೆದ್ದಿದ್ದಾರೆ, ಕೆಲವರು ಸೋತಿದ್ದಾರೆ. ಸೋತಿರೋರು ಏನು ಹೇಳ್ತಾ ಇದ್ದಾರೆ, ನಾವು ಅಷ್ಟು ಕೊಟ್ಟಿದ್ದೀವಿ, ಇಷ್ಟು ಕೊಟ್ಟಿದ್ದೀವಿ, ನಮ್ಗೆ ನೀವು ಮತ ಹಾಕಿಲ್ಲ, ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡಿ ಅನ್ನೋ ಮಟ್ಟಕ್ಕೆ ಇವತ್ತು ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆ ಎದುರಾಗಿದೆ, ನಡೀತಾ ಇದೆ.
ಏನು 16 ಜನ, 26 ಜನ, 36 ಜನ, 56 ಜನರನ್ನು ಕರ್ಕೊಂಡೋಗಿದ್ರು ಕೂಡ ವೇಸ್ಟ್. ಅವ್ರು 30-50 ಜನ ಕರ್ಕೊಂಡು ಹೋದ್ರು ಕೂಡ ಅವ್ರಿಗೆ ಓಟ್ ಹಾಕಿರೋದು 15 ಜನ, 20 ಜನ. ಇನ್ನು 15 ಜನ, 16 ಜನ ಬೇರೆಯವ್ರಿಗೆ ಓಟ್ ಹಾಕಿದ್ದಾರೆ. ಈ ಚುನಾವಣೆ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನ ಇವತ್ತು ಸರ್ಕಾರ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಚುನಾವಣೆ ಆಯೋಗ ಅಧಿಕಾರಿಗಳು ಇವೆಲ್ಲ ಗಮನಿಸಬೇಕು. ನೋಡ್ರಿ, ಇಲ್ಲಿ ಮತದಾರರು ಒಬ್ಬೊಬ್ಬರು ಒಂದೊಂದು ಗಿಫ್ಟ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ಆ ಕುಕ್ಕರು, ಮಿಕ್ಸಿಗಳು, ಆ ಚಿನ್ನ ಒಡವೆಗಳು, ಆ ದುಡ್ಡುಗಳು, ಏನು ಸುರಿಮಳೆ ಇದು. ಮುಂದೆ ಚುನಾವಣೆ ಯಾವ ರೀತಿ ನಡೆಯುತ್ತೋ ನಿಜವಾಗ್ಲೂ ಜನರಿಗೆ ದೊಡ್ಡದೊಂದು ಗಾಬರಿ ಆಗಿಬಿಟ್ಟಿದೆ. ಆಯ್ತಪ್ಪ, ಇವರೆಲ್ಲ ಇಷ್ಟೆಲ್ಲ ಖರ್ಚು ಮಾಡಿದ್ರಲ್ಲ, ಇಷ್ಟಿಷ್ಟು ಲಕ್ಷ ಲಕ್ಷಗಳು ಖರ್ಚು ಮಾಡಿದಾರಲ್ಲ, ಇವರು ಅಲ್ಲಿ ಹೋಗಿ ಕೆಲಸ ಮಾಡ್ತಾರಾ ಅಥವಾ ಅಷ್ಟೊಂದು ದುಡ್ಡನ್ನು ಲೂಟಿ ಮಾಡ್ತಾರ ಅನ್ನೋದು ಜನರಿಗೆ ದೊಡ್ಡ ಸಮಸ್ಯೆ ಇದು ಎದುರಾಗಿದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ IDEA NEWS ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.